ಸ್ವೀಕರಿಸ್ತಾ ಇದ್ರೆ, ತಿನ್ನಬೇಡ ಇರಮ್ಮ, ಆಮೇಲೆ ನಾನು ನೈವೇದ್ಯ ಮಾಡಿ ಕೊಡ್ತೀನಿ ಅಂತಂದ್ರೆ, ಇಲ್ಲ ಪರವಾಗಿಲ್ಲ ನಾನು ತಿಂತೀನಿ, ನೀನು ತಿನ್ನು ಅಂತ ಹೇಳಿದ್ರು ಅಂತ ಹೇಳಿದ್ವಿ, ಹೌದಲ್ವಾ? ಅದ್ಭುತವಾದ ಪೂಜೆ ಅಂತಕ್ಕಂಥದ್ದು ಇದೆ. ಬೆಕ್ಕು ಬಂದ್ಬಿಡುತ್ತಂತೆ ಒಳಗಡೆ. ಏನ್ ಬಂದ್ಬಿಡುತ್ತೆ?
ಬೆಕ್ಕು.
ಬೆಕ್ಕು ಬಂದ್ಬಿಡುತ್ತೆ. ಈಗ ನಾವು ಬೆಕ್ಕು ಅಥವಾ ಬೇರೆ ಏನಾದ್ರೂ ಒಂದು ನಾಯಿ ಮರಿ ಏನಾದ್ರೂ ನಾವು ಪೂಜೆ ಮಾಡ್ತಾ ಬಂದ್ಬಿಟ್ರೆ ಏನ್ ಮಾಡ್ತೀವಿ? ಅಮ್ಮ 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 ಏನ್ ಮಾಡ್ತಾರೆ ನಮ್ಮನ್ನ? ಏನ್ ಏನ್ ಮಾಡ್ತಾರೆ?
ಓಡಿಸ್ತಾರೆ.
ಆ ಬೆಕ್ಕನ್ನ ಮತ್ತು ಆ, ನಾಯಿ ಮರಿಯನ್ನ ಓಡಿಸ್ತಾರೆ.
ಓಡಿಸ್ತಾರೆ.
ಓ ಏ ಓಡಿಸು ಓಡು ಓಡು ಓಡು, ಓಡಿಸು ಓಡಿಸು ಅಂತ ಹೇಳ್ತಾರೆ, ಹೌದಲ್ವಾ? ಹೌದು ತಾನೆ? ಆದ್ರೆ ರಾಮಕೃಷ್ಣ ರಾಮಕೃಷ್ಣರು ಏನ್ ಮಾಡ್ತಾರೆ ಅಂತಂದ್ರೆ, ಆ ಬೆಕ್ಕು ಬಂದಾಗ, ಓ ಬಂದ್ಯಾ ತಾಯಿ, ಬಾ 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 ಕೂತ್ಕೋ, ನೀನು ತಿಂಡಿ ತಿನ್ನು ಅಂತ ಹೇಳ್ಬಿಟ್ಟು ನೈವೇದ್ಯವನ್ನ ಆ ಬೆಕ್ಕಿಗೆ ಕೊಡ್ತಾರೆ ಹೇಳಿದ್ರಂತೆ. ಅದಕ್ಕೆ ಗಣೇಶ ಪಾರ್ವತಿ ದೇವಿ ಹೇಳಿದ್ರಂತೆ, ನೋ ಯಾರು ಇದೆಯಾ? ಹೌದಾ? ಹೌದು, ನಾನು ಬೆಕ್ಕಿಗೆ ಹೊಡೆದೆ ಅಂತ ಹೇಳಿದ್ರಂತೆ. ಹಾಗಾದ್ರೆ ಆ ಬೆಕ್ಕುಗೆ ಹೊಡೆದಂತ ಗಾಯಗಳು ನನ್ನ ಮೈ ಮೇಲೂ ಸಹ ಬಾಸುಂಡೆ ರೂಪದಲ್ಲಿ ಬಂದಿದೆ, ಅದು ಹೇಗಮ್ಮ ಅಂತ ಹೇಳಿದ್ರಂತೆ. ಅದಕ್ಕೆ ಪಾರ್ವತಿ ಹೇಳಿದ್ರಂತೆ, ಪ್ರತಿಯೊಂದು ಜೀವಿಯಲ್ಲೂ ಸಹ ನಾನು ಏನೋ ನಾನು ಇರ್ತೀನಿ, ಪ್ರತಿಯೊಂದು ಜೀವಿಯಲ್ಲೂ ಸಹ ನಾನು ಐಕ್ಯ ಆಗಿರ್ತೀನಿ, ಪ್ರತಿಯೊಂದು ಜೀವಿಯಲ್ಲೂ ಸಹ ನಾನು ಇರ್ತೀನಿ. ಹಾಗಾಗಿ ಮುಂದಿನ ದಿವಸಗಳಲ್ಲಿ ನೀನು ಯಾವೊಂದು ಪ್ರಿಯ ಪ್ರಾಣಿಯನ್ನು ಜೀವಿಯನ್ನು ಸಹ ಹಿಂಸೆ ಮಾಡಬೇಡ ಅಂತ ಪಾರ್ವತಿ ದೇವಿ ಯಾರಿಗೆ ಹೇಳಿದ್ರು?
ಗಣೇಶ.
ಯಾರು ಹೇಳಿದ್ದು?
ಗಣೇಶ.
ಗಣೇಶ. ಗಣೇಶರಿಗೆ ಮಾಡುವಾಗ ನಮ್ಗೆ ಏನಿರ್ಬೇಕು? ಭಕ್ತಿ ಇರ್ಬೇಕು. ಏನಿರ್ಬೇಕು ಹೇಳಿ? ಭಕ್ತಿ ಇರ್ಬೇಕು.
ಭಕ್ತಿ.
ತೋರಿಕೆ ಇರಬಾರ್ದು. ತೋರಿಕೆ ಅಂತಂದ್ರೆ ಯಾರೋ ನಮ್ಮನ್ನು ನೋಡ್ತಾ ಇದ್ದಾರೆ, ಅದಕ್ಕೆ ನಾವು ನಮಸ್ಕಾರ ಹಾಕ್ಬೇಕು, ಅದಕ್ಕೆ ನಾವು ಮಂತ್ರ ಜಪನೆ ಮಾಡಬೇಕು ಅಂತಿರ್ಬೇಕು, ಇರಬಾರ್ದು. ಈಗ ಬೆಳಗ್ಗೆ ಯತೀಶಣ್ಣ ಅವರು ನಿಮ್ಗೆಲ್ಲ ಹೇಳಿದ್ರು, ಅಂದ್ರೆ ಸ್ವದೇಶಿ ಮಂತ್ರ ಮತ್ತೆ ಶಕ್ತಿ ಮಂತ್ರ ಇವೆಲ್ಲ ಹೇಳಿದ್ರು. ಅವೆಲ್ಲ ಓದ್ತಾ ಓದ್ತಾ ಇದ್ದಂಗೆನೆ ನಾವೇನ್ ಮಾಡ್ಬೇಕು, ಅದನ್ನ ನಾವು ನಾವು ಜೀರ್ಣಿಸ್ಕೋಬೇಕು. ಏನ್ ಮಾಡ್ಬೇಕು ಹೇಳಿ? ಜೀರ್ಣಿಸ್ ಜೀರ್ಣಿಸ್ಕೋಬೇಕು ಅಂದ್ರೆ ಏನು? ಏನಾದ್ರೂ ಒಂದು ಹಣ್ಣು ತಿಂತೀವಿ, ಅಮ್ಮ ಏನೋ ತಿಂಡಿ ಮಾಡಿರ್ತಾರೆ, ಏನೋ ಒಂದು ತುಂಬಾ ರುಚಿಯಾಗತ್ತಂತ ಅಡುಗೆ ಮಾಡಿರ್ತಾರೆ, ಅದು ತಿಂದ್ಮೇಲೆ ನಮ್ಗೆ ಜೀರ್ಣ ಆಗುತ್ತಲ್ವಾ? ಜೀರ್ಣ ಆಗುತ್ತೆ ತಾನೆ? ಅಮ್ಮ ತುಂಬಾ ಚೆನ್ನಾಗಿ ಮಾಡಿದ್ರಮ್ಮ ಇವತ್ತು ಜಾಮೂನು ಅಂತ ಕೇಳ್ತೀವಿ, ಹೌದಲ್ವಾ? ತಿಂತೀರಾ, ಬಹಳ ಆ, ಬಾಯಿ ಚಪ್ಪಡಿಸ್ಕೊಂಡು ತಿಂತೀರಾ. ಅದೇ ರೀತಿಯಲ್ಲಿ ನಾವು ಕಲಿತಂಥ ವಿಚಾರಗಳು ಅಷ್ಟೇ ಮಕ್ಕಳ, ನಾವೇನು ಮಾಡಬೇಕು, ನಾವು ಅದನ್ನು ನಮ್ಮ ಜೀವನಕ್ಕೆ ಅಳವಡಿಸ್ಕೊಳ್ತಾ ಹೋಗಬೇಕು. ಪ್ರತಿ ವಾರ ಸುಮಾರು ಜನ ಮಕ್ಕಳು ನೋಡ್ತಾ ಇದ್ದೀನಿ ನಾನು, ಬರ್ತಾ ಇರ್ತಾರೆ, ಯಾರು ತಪ್ಪಿಸ್ಕೊಳ್ಳಲ್ಲ. ಕೆಲವರು ತಪ್ಪಿಸ್ಕೊಂತಾರೆ, ಕೆಲವರು ತಪ್ಪಿಸ್ಕೊಳ್ಳಲ್ಲ. ಆದರೆ ಒಂದು ವಿಚಾರ ಮಕ್ಕಳ, ದಿನಾ ಬರ್ತಕ್ಕಂಥವ್ರಿಗೆ ಈ ಥರ ದಿನಾ ಹಲವಾರು ವಿಚಾರಗಳು ತಿಳಿತಾ ತಿಳಿತಾ ಏನಾಗುತ್ತೆ ನಿಮಗೆ, ಏನಪ್ಪ ಅಂದರೆ ನಿಮಗೆ ಕ್ಲಾಸ್ ಅನ್ನೋದು ಕ್ಲಾಸ್ ಅನ್ನೋದಕ್ಕಿಂತಲೂ ನಮ್ಮ ಜೀವನದಲ್ಲಿ ನಾವು ಒಂದಷ್ಟನ್ನ ಕಲಿಯಬಹುದು.